ಹೋರಾಟಗಾರರ ನುಡಿನ ಮನ ಕಾರ್ಯಕ್ರಮವನ್ನು ನಮ್ಮ ಶಿವಶಂಕರ್ ನಮ್ಮ ಗುರುಗಳ ನೇತೃತ್ವದಲ್ಲಿ ನಮಗೆ ಚಿಕ್ಕರಾಜ್ರು ನರಸಮೂರ್ತಿ ಅವರು ಬೆಳ್ಳಿಯಂ ಮಾದೇವರು ಎಲ್ಲರೂ ಸೇರಿ ಒಂದು ಅದ್ಭುತವಾದಂತಹ ಒಳ್ಳೆಯ ಐತಿಹಾಸಿಕ ಕಾರ್ಯಕ್ರಮ ಏಕೆಂತಂದ್ರೆ ನಮ್ಮ ತಾಲೂಕಿಗೆ ನಮ್ಮ ರಾಜ್ಯಕ್ಕೆ ಸೇವೆ ಸಲ್ಲಿಸಿರುವಂತಹ ಅವರ ಸೇವೆಯನ್ನು ನಾವು ನೆನೆಸ್ಕೊಳ್ಬೇಕು ಮತ್ತೆ ಇದೇ ತಾಲೂಕಿನಲ್ಲಿ ಇದೇ ತಿಂಗಳಲ್ಲಿ ನಮ್ಮ ಮಾಗಡಿ ತಾಲೂಕಿಗೆ ವಿಶೇಷವಾದಂತಹ ಸೇವೆ ಸಲ್ಲಿಸಿ ರಾಜ್ಯದಲ್ಲಿ ಕವಿಗಳಾಗಿ ಕೂಡ ಮಾರ್ಗದರ್ಶಕರಾಗಿ ಗುರುಗಳಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿ ಪದ್ಮಶ್ರೀ ಪುರಸ್ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಸನ್ಮಾನ ಡಾಕ್ಟರ್ ಸಿದ್ದಲಿಂಗಿನಾಚರಣೆ ಕೂಡ ಈ ಕಿಗಿತ್ತು ನಾನು ಚರ್ಪಟದಲ್ಲಿ ಕಾರ್ಯಕ್ರಮವನ್ನು ಭಾಗವಹಿಸಿ ತಾಲೂಕು ಚಲವಾದಿ ಮಹಾಸಭಾ ಒಂದು ಕಾರ್ಯಕ್ರಮದ ಕಟ್ಟಡವನ್ನು ಉದ್ಘಾಟನೆ ಮಾಡುವಂತಹ ಸಂದರ್ಭದಲ್ಲಿ ಚರ್ಪಟದಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮ ಕೊಡಿ ಅವರು ಕೂಡ ಈ ಸಂದರ್ಭದಲ್ಲಿ ಸ್ಪರ್ಸ್ಕೊಳ್ತಾ ನಾವೆಲ್ಲ ಇಲ್ಲಿ ಬೆಳೆದಿದ್ದೀವಿ ಅಂತ ಸಿದ್ದಲಿಂಗಯ್ಯನವರು ಕೂಡ ಮೂಲ ಕಾರಣ ಕರೆದರು ಆ ಹೋರಾಟದ ಕಿಚ್ಚನ್ನು ಹತ್ತಿಸ್ತವರು ಸಿದ್ದಲಿಂಗಯ್ಯನವರು ಅವರಿಗೆಲ್ಲರ ಮಾರ್ಗದರ್ಶನ ಅದರಲ್ಲಿ ನಾವೆಲ್ಲ ನಡೀತಾ ಇದ್ದೇವೆ ಇವತ್ತು ಕುಮಾರನವರು ಇರ್ಬೋದು ಅಥವಾ ಲಕ್ಷ್ಮೀನಾರಾಯಣರು ಇರ್ಬೋದು ಅನೇಕದಲ್ಲ ಇವತ್ತು ಏನು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರು ರಾಜ್ಯ ಮಟ್ಟದ ಏನ್ ಪದಾಧಿಕಾರಿಗಳಿದ್ದಾರೆ ಗುರುಪ್ರಸಾದ್ ತ್ಯಾಗಿ ಇರ್ಬೋದು ಡಿ ಸಾಗರ್ ಇರ್ಬೋದು ಮತ್ತೆ ಅನೇಕ ಜನರಿಗೆ ಏನು ಸಂಚಾಲಕರಾಗಿ ದಲಿತ ಸಂಘರ್ಷ ಸಮಿತಿಗೆ ವಿಶೇಷವಾದಂತಹ ಆತ್ರೆ ಅವರು ಎಲ್ಲರಿಗೂ ಕೂಡ ಗುರುಗಳು ಸಿದ್ಧಗಾಗಿ ತಪ್ಪಾಗಲಿಲ್ಲ ಅನೇಕ ಜನರಿಗೆ ಮಾರ್ಗದರ್ಶನಕ್ಕಾಗಿ ನಮ್ಮ ಸಮುದಾಯದ ಏಳಿಗೆಗಾಗಿ ನೀವೆಲ್ಲ ಸಂಘಟನೆಯನ್ನು ಕಟ್ಟಿ ಸಂಘಟನೆಯನ್ನು ಗಟ್ಟಿ ಮಾಡ್ಕೊಳ್ಳಿ ನಮ್ಮ ಜನಕ್ಕೆ ಸಿಗ್ಬೇಕಾದಂತಹ ಸೌಲಭ್ಯವನ್ನ ದೊರೆದುಕೊಳ್ಳುವಂತ ಕೆಲಸವನ್ನ ಅಥವಾ ಸರ್ಕಾರದ ನಮಗೆ ಸ್ಪಂದಿಸಿಲ್ಲ ಅಂತ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ನೀವೆಲ್ಲರೂ ಕೂಡ ಯಾವುದೇ ಮುಗಾಚ ಕರೆಯಲ್ಲಿ ಕೊಡಬೇಕು ಸರ್ಕಾರದಿಂದ ಬೀದಿಗಿಳಬೇಕು ಅಂತ ಹೋರಾಟಕ್ಕೆ ಅಡಿ ಅವರ ಮಾರದರ್ಶದಲ್ಲಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿ ಲಕ್ಷ್ಮೀನಾರಾಯಣ ಅವರವರು ನಾನು ಶಿವಶಂಕರ್ ನರಸಿಂಹರು ಗಂಗಾಧರ್ ಬೆಳ್ಳಿಯಂ ಸುಮಾರು ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಅಡಕಾಂಡಲ್ಲಿ ನಮ್ಮ ಜಾನಕಮ್ಮನವರ ಅವ್ರ ಮನೆಯಲ್ಲೇ ಒಂದು ದಲಿತ ಸಂಘರ್ಷ ಸಮಿತಿಯ ಅಡಕೆ ಶಾಖೆಯನ್ನು ಪ್ರಾರಂಭ ಮಾಡಿ ನೆನಪಿದೆ ಯಾವಟ್ಟಿತ್ತು ಅಂತಂದ್ರೆ ನೆನೆಸ್ಕೊಂಡ್ರೆ ಇವತ್ತು ತುಂಬಾ ಮುಂದುವಂತೆ ಸರ್ಕಾರಿ ಸವಲತ್ತುಗಳ ಬಗ್ಗೆ ಹಳ್ಳಿ ಹಳ್ಳಿಗಳಲ್ಲಿ ಸಾಧ್ಯವಾದಷ್ಟು ಮಾಹಿತಿಗಳನ್ನ ಕೊಡುವಂಥದ್ದು ನಮ್ ಜನನ ಒಂಟಿ ಅಲ್ಲ ನಮ್ಮ ಜೊತೆ ಜನ ಜನ ಇದ್ದಾರೆ ಧೈರ್ಯ ಜನ ಸೇವಾ ಟ್ರಸ್ಟ್ ಸೇವಾ ಜಾತಿ ಹೆಸರಿನಲ್ಲಿ ಉಪಜಾತಿ ಜಾತಿ ಹೆಸರಿನಲ್ಲಿ ಜನ ಹೊಡಿತಾರಲ್ಲ ಒಡೆಯುವ ಡಾಕ್ಯುಮೆಂಟ್ ಮಕ್ಕಳು ಯುದ್ಧ ಜಾಗೃತವಾಗಿ ಜಾಗೃತಿ ಮಾಡೋದು ಜನಸೇವಾ ಟ್ರಸ್ಟ್ ಓಟ್ ಹಾಕ್ತೀರ ಓಟ್ ಕೊಡೋದು ಯಾವ್ದೋ ಎರಡ್ ಸಾವಿರ ಮೂರು ಮಾರ್ಕೋಬೇಡ್ರಿ ಮಾರ್ಕೋಬೇಡ್ರಿ ಒಂದ್ ಸೀರೆನೋ ಎರಡ್ ಸಾವಿರ ಎಷ್ಟು ದಿನ ಗೊತ್ತದ್ರಿ ಇವತ್ತು ಕುಡಿದ್ರೆ ಅಂದ್ರೆ ಅರ್ಧ ಗಂಟೆ ಕೆಲಸ ಇವತ್ತು ಡ್ರಿಂಕ್ಸ್ ಬೆಲ್ಲ ಇನ್ನು ಕಾಸ್ಟ್ಲಿ ಆಗ್ಬಿಟ್ಟಿದೆ ಡ್ರಿಂಕ್ಸ್ ಬೆಲ್ಲ ಇನ್ನು ಕಾಸ್ಟ್ಲಿ ಆಗೋಗ್ಬಿಟ್ಟಿದೆ ವೋಟ್ ಹಾಕ್ಬಹು ಯೋಜನೆ ಮಾಡಿ ವೋಟ್ ಹಾಕಿ ಮಕ್ಕಳ ನಾನೇನೋ ಅರ್ಕಲ್ ಬಟ್ಟೆ ನನ್ನ ಮಕ್ಕಳು ಅರ್ಕಲ್ ಬಟ್ಟೆ ಯಾಕೆ ಸಾಯ್ಬೇಕು ಯಾಕೆ ಓದಬಾರ್ದು ಎಲ್ಲಿದೆ ಯಾಕೆ ಯಾಕೆ ಜಾತಿ ಸಮಾಜ ನಿರ್ಮಾಣ ಮಾಡ್ತೀರಾ ಪ್ರೀತಿಸೋ ಸಮಾಜ ಮಾಡಿ ಅದನ್ನೆಲ್ಲ ಜಾಗೃತಿ ಮಾಡುವಂಥದ್ದು ಸಂಪುಟ ಜನ ಸೇವಾ ಟ್ರಸ್ಟ್ ಕೆಲಸ ಇನ್ನೂ ಒಂದು ನನ್ನ ಮಗು ಹುಡುಗರುಗಳನ್ನು ರಿಕ್ವೆಸ್ಟ್ ಮಾಡ್ತೀನಿ ದಯವಿಟ್ಟು ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ ನಾನು ಡ್ರಿಂಕ್ಸ್ ಮಾಡ್ತೀನಿ ಓಪನ್ ಆಗಿರ್ತೀನಿ ಯಾರು ಹಿಂಗೆ ಹೇಳಕ್ ಹೋಗಲ್ಲ ಡ್ರಿಂಕ್ಸ್ ನಾನು ಮಾಡ್ತೀನಿ ನನ್ನನ್ನೇ ಡ್ರಿಂಕ್ಸ್ ಮಾಡಕ್ಕೆ ಕುಡಿಯಕ್ಕ ನಾನು ಡ್ರಿಂಕ್ಸ್ ಬಲಿಯನ್ನು ಹೊಗೆ ಹಾಕ್ಸ್ಕೊಳ್ಳೋದು ಕ್ಯಾರೆಕ್ಟ್ ಅದು ನಂಬಿರೋ ಅಪ್ಪ ಅಮ್ಮನ್ನೆಲ್ಲ ಬೀದಿ ಪಾಲ್ ಮಾಡ್ತೀವಿ ನಂಬಿರೋ ಬಂಧು ಬಳಗನ ಬೀದಿ ಪಾಲ್ ಮಾಡ್ತೀವಿ ಅದ್ರ ಬದಲು ಎಜುಕೇಶನ್ ಕಡೆ ಹೆಚ್ಚು ಗಮನ ಕೊಡಿ ದೇವಾಲಯಕ್ಕೆ ಹೋಗೋದು ನಿಲ್ಲಿಸಿ ಗ್ರಂಥಾಲಯಕ್ಕೆ ಹೋಗೋದು ಹೆಚ್ಚು ಮಾಡಿ ಅಂತ ಹೇಳ್ತಾ ನರಸಿಂಹಮೂರ್ತಿ ಪ್ರಸ್ತಾಪ ಮಾಡಿದ ನಾನು ಆರ್ಟಿಸ್ಟ್ ಮಾತಾಡಿದ್ದು ನಾವೇನು ಎಮ್ ಎಲ್ ಎಗಳಲ್ಲ ಎಮ್ ಎಲ್ ಎಗಳಂತೂ ಅಲ್ಲ ಅವ್ರು ಬರ್ತಿದ್ದಂಗೆ ಅವರೆಲ್ಲ ಉಂಟು ಏನಂತಾನೆ ಅವ್ರ ಮಗ ಅಂತ ತೋರಿಸೋದು ನಮ್ಗೆ ನರಸಿಂಹಮೂರ್ತಿ ಅವರು ಏನಪ್ಪ ಮಾಡಿದೆ ಮಾಡ್ತಿದ್ದೀಯ ಅಂತ ಕೇಳಿದೆ கம்ம ே கை கி இடையாட்டாடுப்பா சந்திக்கு ಸಭೆ ಹೇಳೋದು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋದು ಕೆಲಸ ಹೇಳದೆ ಮಾಡೋದು ಅಂಬೇಡ್ಕರ್ ಮಾತಿಗಳ ಕೆಲಸ ಅಂಬೇಡ್ಕರ್ ಅಂಬೇಡ್ಕರ್ ಬೆಳೆ ಬರ್ ಕೊಡು ಅಂತ ಹೇಳಿದೀನಿ ಅದು ಆಗುತ್ತೆ ಅದೇ ಇದೊಂದೇ ಅಲ್ಲ ಇವತ್ತು ನಮ್ಮ ಸವಲತ್ತುಗಳು ಸಂವಿಧಾನದಲ್ಲಿರೋ ಸವಲತ್ತುಗಳು ನಮಗೆ ಬರಬೇಕು ಅಂದ್ರೆ ನಾವು ಸಾಲಿಗೆ ಸಂಘಟನೆ သတင်းဌာနဆုရှင်ကံရလို့ గురుసాద్ లక్ష్మీనారాయణ మేము మావళి శంకరేవ్ మెల్ల న్యాయమూర్తి ರು ಹಾಗೂ ಕಾಲೇಜು ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಮಂಚೂರಿ ಸಂದರ್ಭದಲ್ಲಿ ನಮ್ಮ ಲಕ್ಷ್ಮಣರು ಎಷ್ಟೋ ನಮ್ಮ ದಲಿತ ಸಮುದಾಯಗಳಿಗೆ ಅರ್ಜಿ ಕೊಡ್ತಿರ್ತಕ್ಕಂಥ ಸಂದರ್ಭ ಪ್ರಕಟ ಶಿಷ್ಯ ನಾವು ಸಿದ್ದರಾಮಯ್ಯ ಪ್ರಕಟ ಶಿಷ್ಯ ಅಣ್ಣ ಯಾವ ವಿಚಾರ ನಡೆದ ಬೆಳಗಂತ ಸಿದ್ಧಿಗಣ ಎಲ್ಲ ರಾಜಿ ಹೋರಾಟ ಮಾಡಿ ಶಕ್ತಿ ಇಲ್ಲವರಿಗೆ ಶಕ್ತಿ ತುಂಬವ್ರೆ ಒಂದು ವಿಚಾರ ಏನಂದ್ರೆ ಒಡೆಯದವರು ಚರ್ಚೆ ಮಾಡಿ ಒಂದ್ ದಿವಸ ಏನ್ ನಮ್ಮೂರಲ್ಲಿ ಆಗುವುದಿಲ್ಲ ಅಣ್ಣ ಅಂತ ನಮ್ಮ ಒಂಬತ್ತನೇ ತರಗತಿ ಓದ್ತಾ ಇರ್ಬೇಕಾದ್ರೆ ಕಟ್ಟೈನವ್ರು ನಾನು ಒಂದು ಹಾಡು ಹೇಳಿದೆ ಅವರು ಚೆನ್ನಾಗಿ ಹೇಳ್ತೀಯ ಅಂತ ನಾನು ಕರ್ಕೊಂಡು ಬಿ ಎಸ್ ಅವತ್ತು ರುದ್ರಪ್ಪವರು ಸಭೆಸ್ಪತ್ರಾಗಿದ್ರು ಕರ್ಕೊಂಡು ಹೋಗಿ ಕ್ವಾಂಟಿ ಸಮೇತ ಇಡ್ಲಿ ಸಮೇತ ಅರೆಸ್ಟ್ ಮಾಡಿಸಿ ಇವತ್ತು ಗಂಗಾಧರಣ ದೊಡ್ಡೈನವ್ರಿಗೆ ನಾವು ಕೃತಜ್ಞತೆಯನ್ನು ನಾವು ಸಲ್ಲಿಸ್ಬೇಕಾದ್ರೆ ನಮ್ಮ ಕರ್ತವ್ಯ ನಾವು ದಯವಿಟ್ಟು ಅದನ್ನು ನಾವು ನೆನ್ಕೋಬೇಕು ಅವರು ಅವರಿಬ್ಬರಿಗೂ ರಾಮಲಕ್ಷ್ಮಣ ಇದ್ದಂಗೆ ದೇವರಾಣಿ ಹೇಳ್ತಾ ಇದ್ದೀನಿ ಅವರಿಬ್ರು ನಿಂತ್ಕೊಂಡ್ರೆ ಆ ಹೋರಾಟ ಬಹಳ ಅತ್ಯುನ್ನತ ಒಂದು ವಿಪನ್ನವಾಗಿ ಹೋರಾಟವನ್ನು ಮಾಡ್ತಾ ಇದ್ರು ದಿವಸ ಆದ್ರೆ ಇವತ್ತು ನಾವೆಲ್ಲ ರಾಜಕೀಯ ಹೋಗ್ಬಿಟ್ಟಿದ್ದೀವಿ ದಯವಿಟ್ಟು ನಾವು ರಾಜಕೀಯದಿಂದ ತಪ್ಪು ಮಾಡ್ಕೊಂಡಿದ್ವಿ ಇವತ್ತು ರಾಜಕೀಯದಲ್ಲಿ ಇದ್ರು ನಾವು ಹೋರಾಟ ಮಾಡ್ತೀವಿ ಶಿವಶೇಖರ ಧ್ವನಿ ಎಲ್ಲ ಆ ಧ್ವನಿ ಪಟ್ಟಂತವೇ ಗಂಗನ ಹೇಳಿ ಮತ್ತೆ ಯಾರು ಎದೆಗುಂಡ್ಬಾರ್ದು ನಾವೇನು ಮಾಡಿ ಎಲ್ಲರೂ ಅಳತಂತೆ ಹೋರಾಟದ ಅಂದ್ರೆ ಬಡವರಿಗೆ ದಯ ಸಿಗದೆ ದಯವಿಟ್ಟು ಚಿಕ್ಕಿಲ್ಲ ಹೋರಾಟದಿಂದಲೇ ಮತ್ತೆ ಯಾವ್ದೋ ಡಿಲಿವರಿ ಆಗಿರ್ಬೋದು ಒಂದು ಆಪರೇಷನ್ ಆಗಿರ್ಬೋದು ಒಂದು ಲ್ಯಾಂಡ್ ಸಮಸ್ಯೆ ಆಗಿರ್ಬೋದು ಒಂದು ದಾರಿ ಸಮಸ್ಯೆ ಆಗಿರ್ಬೋದು ಒಂದು ರಾಜಕೀಯ ಇದೆ ಆಗಿರ್ಬೋದು ಹೋರಾಟದಿಂದನೇ ಬಹುದು ಯಾರು ನಮ್ಮನ್ನ

ప్రతి పునా ఏన్యో ఏ బొర్రె జీవన కొట్టవరూ లక్ష్మణ్ బతుకున్న జీవన కొట్ట

ಯುವ ಕಡೆ ಆ ಒಂದು ಅಧಿಕಾರ ಈ ದಲಿತ ಚಳುವಳಿಗೆ

ಸ್ಮರಣೀಯ ಕಾರ್ಯಕ್ರಮ ನುಡಿ ಕಾರ್ಯಕ್ರಮ ಈ ಒಂದು ಹಲವಾರು ಹೋರಾಟಗಾರರ ಒಂದು ಸ್ಮರಣೀಯ ಮುಖಾಂತರ ಮುಂದಿನ ಪೀಳಿಗೆಗೆ ನಾವೇನು ದಾರಿಯನ್ನು ಹಾಕೊಡಬೇಕು ಅಂತ ಹೇಳಿ ಎಲ್ಲ ಒಗ್ಗೂಡಿ ಈ ಒಂದು ವೇದಿಕೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಹಾಗೂ ಈ ಒಂದು ಕುಟುಂಬ ವರ್ಗದ ಬಗ್ಗೆ ಎಲ್ಲ ಎಲ್ಲ ಭಾಗ್ಯಗಳನ್ನು ಕರುಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆದರ್ಶ ಒಂದು ತತ್ವ ಸಿದ್ಧಾಂತದ ಅಡಿಯಲ್ಲಿ ಎಲ್ಲರೂ ಸಹ ನಾವೆಲ್ಲ ಅಂತ ತುಂಬ ಈ ವೇದಿಕೆಯ ಮುಖಾಂತರ ಎಲ್ಲರೂ ಹೇಳಿದರೆ ನಾವು ಏನಂದ್ರೆ ಕಾರ್ಯಕ್ರಮವನ್ನ ರಾಜ್ಯ ಮಟ್ಟದ ನಾಯಕರಾದಂತಹ ಲಕ್ಷ್ಮಣ್ ನಾಗವ್ರು ಮತ್ತು ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಸಮಿತಿ ಹೋರಾಟಗಾರರಾದ ಎಸ್ ಎಚ್ ಕುಮಾರ್ ಅವರ ದುಡಿನಮ್ಮ ಆಯೋಜನೆ ಮಾಡಿದ್ದೀವಿ ನಾವು ಇದರ ಉದ್ದೇಶ ಸುಮಾರು ಹೋರಾಟಗಳನ್ನ ಮಾಡಿ ಲಕ್ಷ್ಮೀನಾರಾಯಣರಾಗಿರ್ಬೋದು ಕುಮಾರ್ ಅವರು ಇಬ್ಬರು ಒಟ್ಟೊಟ್ಟಿಗೆ ಇಲ್ಲಿ ಮಾಗಡಿನಲ್ಲಿ ಸುಮಾರು ಹೋರಾಟ ಕಾರ್ಯಕ್ರಮಗಳನ್ನ ರೂಪಿಸಿದ್ರು ಅದರ ಉದ್ದೇಶ ಆ ಕಾಲಕ್ಕೆ ಅವರು ಅವತ್ತು ನಮ್ಮ ಎರಡೂ ಕಮ್ಯುನಿಟಿ ಮೇಲೆ ಇರತಕ್ಕಂಥ ದುರ್ಜಿನಗಳ ಬಗ್ಗೆ ಅವತ್ತು ಒಂದು ಸಂಘಟನೆಯನ್ನು ಮಾಡುವುದು ಸಮುದ್ಧ ಜನಸೇವಾ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದ ಈ ದಿನ ನಮ್ಮನ್ನು ದೈಹಿಕವಾಗಿ ಆಗಿರತಕ್ಕಂಥ ಕರ್ನಾಟಕ ರಾಜ್ಯ ಕಂಡ ಮುಂಚೂಣಿ what ನನ್ನ ವೇದಿಕೆಯ ಮೇಲೆ ಇರತಕ್ಕಂಥ ಇಸ್ ಯೂಷನ್ ಮಾರ್ಗದರ್ಶನದಲ್ಲಿ ಅವರ ಪರಿಚಿತರಾಗಿ ಲಕ್ಷ್ಮೀನಾರಾಯಣ್ ಕರವರ ಪರಿಚಿತರಾಗಿ ಅವರ ಆತ್ಮೀಯತೆಯನ್ನು ಬಳಸ್ಕೊಂಡು ಅವರ ಮುಖಾಂತರ ನಾವು ಚಳವಳಿ ನಗರಕ್ಕೆ ಭೇಟಿ ಭೇಟಿ ಕೊಡಿದ್ವಿ ಆ ಮುಖಾಂತರ ನಾವು ಚಂದ್ರಪ್ರಸಾದ್ ತ್ಯಾಗಿ ಡಿ ಜಿ ಸಾಗರ್ ಗುರುಪ್ರಸಾದ್ ಕೆರಗೋಡು ಮುಂತಾದವರ ಒಂದು ಮಾರ್ಗದರ್ಶನದಲ್ಲಿ ಅವರ ಕರಡಿಯಲ್ಲಿ ಅವರು ಹಲವಾರು ಸಾಮಾಜಿಕ ಕೆಲಸವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೋಬೇಕು ವಿಶೇಷ ಏನು ಅಂತಂದರೆ ಲಕ್ಷ್ಮೀನಾರಾಯಣ ನಾಗವಾರ ಅವರು ಕೇವಲ ಹೋರಾಟ ಹಾಗೂ ನಮ್ಮ ಮಾಗಡಿ ತಾಲೂಕಿನವರೇ ಆದಂತಹ ಕವಿ ಡಾಕ್ಟರ್ ಸಿದ್ದಿಂಗರಿ ಅವರ ವರೆ ಮಾಲೀಕರ ಹಾಡು ಆ ಒಂದು ಚೊಚ್ಚಲ ಕೃತಿ ಇಪ್ಪತ್ತೈದು ವರ್ಷಗಳು ತುಂಬಿದಂತಹ ಸಂದರ್ಭದಲ್ಲಿ ಭತ್ತದ ಬೆಳೆದಿಂಗಳು ಅಂತಕ್ಕಂತಹ ಕೃತಿಯನ್ನು ಕೂಡ ಲಕ್ಷ್ಮೀನಾರಾಯಣ ನಾಗವರವರು ಸಂಪಾದಿಸಿದ್ದಾರೆ ಅಲ್ಲದೆ ಕಣ್ಣೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ಅವರನ್ನು ನೆನೆಸ್ಕೋಬೇಕಾಗುತ್ತೆ ಒಂದು ಜಾತಿ ಪದ್ಧತಿ ಜಾತಿ ತಾರತಮ್ಯವನ್ನು ವಿರೋಧಿಸಿ ಹೋರಾಟದ ತಾರೆಯನ್ನು ಕುಳಿದರೆ ಅಂದಿನ ಕರ್ನಾಟಕ ವಿದ್ಯಾರ್ಥಿ ದಲಿತ ಸಂಘರ್ಷ ಸಮಿತಿಯ ವಿದ್ಯಾರ್ಥಿ ಘಟಕ ಆಗಿರ್ತಕ್ಕಂತಹ ದಲಿತ ಒಕ್ಕೂಟದ ಸದಸ್ಯರಾಗಿ ಬೆಂಗಳೂರು ಜಿಲ್ಲಾ ಸಂಚಾಲಕರಾಗಿ ಮುಂದುವರೆದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿ ಅವರು ದಲಿತರ ಧ್ವನಿಯಾಗಿ ಅವರು ಕೆಲಸವನ್ನ para o